ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಕೊನೆಗೂ ಗಿಲ್ಲಿಗೆ ಕೊಟ್ಟಿರ್ತಕ್ಕಂಥ ಟಾಸ್ಕನ್ನು ಗಿಲ್ಲಿ ಮತ್ತು ಅಶ್ವಿನಿ ಇಬ್ಬರು ಸೇರಿ ಜಯವನ್ನು ಗೊಳಿಸಿದ್ದಾರೆ, ಅಂದರೆ ವಿನ್ ಆಗಿದ್ದಾರೆ. ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಈ ಒಂದು ಬಿಗ್ ಬಜೆಟ್ನ ಅಥವಾ ಈ ಒಂದು ಲಕ್ಸುರಿ ಬಜೆಟ್ನ ಕಳೆದುಕೊಂಡಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ದಿನಸಿ ಸಾಮಗ್ರಿಗಳನ್ನ ಕೊಡಬೇಕಾದಂಥ ಸಂದರ್ಭದಲ್ಲಿ ಗಿಲ್ಲಿ ಮತ್ತು ಅಶ್ವಿನಿ ಗೌಡ ಅವ್ರನ್ನ ಇಬ್ಬರನ್ನೇ ಮಾತ್ರ ಕರೆದಿರ್ತಾರೆ. ಆಗ ಬಿಗ್ ಬಾಸ್ನಲ್ಲಿ ಅಂದರೆ ವಿಲನ್ ಆಗಿರ್ತಕ್ಕಂಥವ್ರು ಈಗ ಮಾರ್ಪಾಡಾಗಿರುವಂಥದ್ದು. ಸೊ ವಿಲನ್ ಒಂದು ಟಾಸ್ಕನ್ನು ಕೊಟ್ಟಿರ್ತಾರೆ, ನೀವು ಹೇಗಾದರೂ ಮಾಡಿ ಕಾವ್ಯಳನ್ನು ಅಳಿಸ್ಬೇಕು, ಜೊತೆಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿರ್ತಕ್ಕಂಥ ಫೋಟೋಗಳನ್ನು ಸ್ಟೋರ್ ರೂಮ್ಗೆ ತೆಗೆದುಕೊಂಡು ಬಂದು ಇಡಬೇಕು. ಸೊ ಇದರಿಂದ ನೀವು ಡೈರೆಕ್ಟು ಕ್ಯಾಪ್ಟನ್ಸಿ ಹೋಟಕ್ಕೆ ಸೆಲೆಕ್ಟ್ ಆಗ್ತೀರಿ, ಅಂದರೆ ಡೈರೆಕ್ಟಾಗಿ ನೀವು ಕ್ಯಾಪ್ಟನ್ಸಿ ಹೋಟದಲ್ಲಿ ಇರ್ತೀರಿ, ನಿಮ್ಮನ್ನು ಕ್ಯಾಪ್ಟನ್ಸಿ ಹೋಟದಿಂದ ಯಾರು ಕೂಡ ಹೊರಗಡೆ ಇರೋದಕ್ಕೆ ಸಾಧ್ಯ ಇಲ್ಲ. ಸೊ ಕ್ಯಾಪ್ಟನ್ಸಿ ಹೋಟಕ್ಕೆ ಬಂದು ಫೈನಲ್ ಆಗಿ ಆ ಒಂದು ಹೋಟದಲ್ಲಿ ನೀವು ಗೆದ್ದರೆ ಕ್ಯಾಪ್ಟನ್ ಆಗುವಂಥ ಸಾಧ್ಯತೆ ಇರುತ್ತೆ ಅನ್ನೋ ರೀತಿ ವಿಲನ್ ಒಂದು ಟಾಸ್ಕನ್ನು ಕೊಟ್ಟಿರ್ತಾರೆ. ಅದನ್ನು ಈಗಾಗಲೇ ಗಿಲ್ಲಿ ಮತ್ತು ಈ ಒಂದು ಅಶ್ವಿನಿ ಗೌಡ ಇಬ್ಬರು ಸೇರಿಕೊಂಡು ಯಶಸ್ವಿಗೊಳಿಸಿದ್ದಾರೆ. ಸೊ ಕಾವ್ಯಳನ್ನು ಅಳಿಸುವುದರಲ್ಲೂ ಕೂಡ ಈಗಾಗಲೇ ನೀವು ಗಮನಿಸಿದ್ದೀರಿ. ಸೊ ಕಾವ್ಯಳನ್ನು ಕೂಡ ಅಳಿಸಿಬಿಡ್ತಾರೆ. ಸೊ ಒಂದು ಕಡೆ ಜಯ ಆಗುತ್ತೆ. ಇನ್ನು ಆ ಒಂದು ಫೋಟೋಗಳನ್ನು ಕದಿಯೋದು ತುಂಬ ಕಷ್ಟ ಆಗಿರುತ್ತೆ. ಯಾಕೆಂತಂದರೆ ಕಾವ್ಯಳನ್ನು ಅಳಿಸೋದು ದೊಡ್ಡ ವಿಷಯ ಗಿಲ್ಲಿಗೆ ಆಗಿರಲಿಲ್ಲ. ಅವಳ ವೀಕ್ನೆಸ್ಸು, ಅವಳಿಗೆ ಏನು ಮಾತನಾಡಿದರೆ ಏನಾಗುತ್ತೆ, ಸೊ ಎಲ್ಲವೂ ಕೂಡ ಗೊತ್ತಿತ್ತು. ಸೊ ಆ ಗ್ರಿಪ್ ಇರೋದ್ರಿಂದ ಕಾವ್ಯಳನ್ನು ಅಳಿಸೋದಕ್ಕೆ ಅವನಿಗೆ ತುಂಬ ಹೊತ್ತು ಬೇಕಾಗಿರಲಿಲ್ಲ. ಆದರೆ ಈ ಕಿಚ್ಚನ ಚಪ್ಪಾಳೆಯ ಫೋಟೋಗಳನ್ನು ಕದಿಯೋದಿದೆಯಲ್ಲ, ತುಂಬ ಸವಾಲಿನ ಒಂದು ಟಾಸ್ಕ್ ಆಗಿತ್ತು. ಎಲ್ಲರೂ ಮಲ್ಕೊಂಡಿರ್ತಕ್ಕಂತಹ ಸಂದರ್ಭದಲ್ಲಿ ಅವುಗಳನ್ನು ಕದಿಯೋದಕ್ಕೆ ಮುಂದಾಗ್ತಾನೆ, ಕದೀತಾನೆ ಕೂಡ, ಸ್ಟೋರ್ ರೂಮಲ್ಲೇ ಇಡ್ತಾನೆ. ಈ ಎಲ್ರಿಗೂ ಕೂಡ ಒಂದು ಶಾಕ್ ಆಗುತ್ತೆ. ಆ ಒಂದು ಕ್ಷಣಕ್ಕೆ ಸ್ಪಂದನ ಅವರು ನೋಡ್ತಾರೆ, ಕಿಚ್ಚನ ಚಪ್ಪಾಳೆಯ ಫೋಟೋಸ್ಗಳೇ ಇಲ್ಲ ಅಂತ ಹೇಳ್ತಾರೆ. ಸೊ ಅಲ್ಲಿ ಎಲ್ರಿಗೂ ಕೂಡ ಒಂದು ಅನುಮಾನ ಬರೋದಕ್ಕೆ ಆರಂಭವಾಗುತ್ತೆ, ವಿಲನ್ ಈ ರೀತಿಯಾಗಿ ಟಾಸ್ಕನ್ನು ಕೊಟ್ಟಿರ್ಬೋದು, ಸೊ ಗಿಲ್ಲಿ ಮತ್ತು ಅಶ್ವಿನಿ ಗೌಡ ಅವರೇ ಇದನ್ನು ಮಾಡಿರ್ತಾರೆ ಅನ್ನೋದು ಎಲ್ರಿಗೂ ಕೂಡ ಒಂದಿಷ್ಟು ಅನುಮಾನ ಬರೋದಕ್ಕೆ ಪ್ರಾರಂಭಿಸುತ್ತೆ. ಆಗ ರಜತ್ ಕೂಡ ಗಿಲ್ಲಿನ ಕರ್ಕೊಂಡು ಬಂದು ಪ್ರಮಾಣ ಮಾಡಿ ಹೇಳು, ಇದಕ್ಕೂ ನಿನಗೂ ಸಂಬಂಧ ಇಲ್ವಾ, ನೀನು ಮಾಡಿಲ್ವಾ ಅನ್ನೋ ರೀತಿಯಲ್ಲಿ ಕೇಳ್ತಾನೆ. ಆಗ ಗಿಲ್ಲಿ ಅಲ್ಲಿಂದ ಎಸ್ಕೇಪ್ ಕೂಡ ಹಾಕ್ತಾನೆ. ಸೊ ಬಹುಶಃ ಬಿಗ್ ಬಾಸ್ ಮನೆಯ ಸ್ಪರ್ಧಿ ಎಲ್ಲರಿಗೂ ಕೂಡ ಇದೊಂದು ಟಾಸ್ಕ್ ಇರಬಹುದು ಅನ್ನೋದು ಎಲ್ರಿಗೂ ಕೂಡ ಒಂದು ಗಮನಕ್ಕೆ ಇದೆ, ಎಲ್ರಿಗೂ ಕೂಡ ಒಂದು ಅನುಮಾನ ಬರ್ತಾ ಇದೆ. ಯಾಕೆಂತಂದರೆ ಕಿಚ್ಚನ ಚಪ್ಪಾಳೆಯ ಫೋಟೋಸ್ಗಳನ್ನು ಕದಿಯುವಂಥ ಕೆಲಸವನ್ನು ಯಾರು ಮಾಡೋದಕ್ಕೆ ಸಾಧ್ಯ ಇಲ್ಲ, ಅದೊಂದು ಟಾಸ್ಕ್ ಖಂಡಿತವಾಗಿ ಇರುತ್ತೆ ಅಂತ ಎಲ್ರಿಗೂ ಕೂಡ ಗೊತ್ತಾಗಿ ಬಿಟ್ಟಿದೆ. ಸೊ ಇನ್ನು ಮುಂದೆ ಏನಾಗುತ್ತೆ, ಏನೇನೆಲ್ಲ ಘಟನೆ ಆಗುತ್ತೆ, ಎಪಿಸೋಡ್ಗಳನ್ನು ಗಮನಿಸಬೇಕಾಗುತ್ತೆ. ಸೊ ಇವತ್ತಿನ ಎಪಿಸೋಡಲ್ಲಿ ಏನೇನೆಲ್ಲ ಬದಲಾವಣೆಗಳು, ಏನೇನೆಲ್ಲ ಟಾಸ್ಕ್ಗಳು ಇರುತ್ತೆ ಅಂತ ಎಲ್ಲರೂ ಕೂಡ ಕಾದು ನೋಡಬೇಕಾಗಿದೆ. ಸೊ ಗಿಲ್ಲಿ ಆಡಿರುವಂಥ ಟಾಸ್ಕ್ನ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಗಿಲ್ಲಿಯನ್ನು ಇಷ್ಟಪಡೋದಾದರೆ ವಿಡಿಯೋಗೊಂದು ಲೈಕ್ ಕೂಡ ಮಾಡಿ, ನಮ್ಮ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದೆ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.